ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗ ಸಮಾವೇಶಕ್ಕೆ ಕರೆ. ಮನುವಾದಿ ಫ್ಯಾಸಿಸ್ಟ್ ವಿರೋಧ ಜನತಾ ರಂಗ ರಾಯಚೂರು ವತಿಯಿಂದ ಲಿಂಗಸುಗೂರಿನಲ್ಲಿ ಇದೇ ದಿನಾಂಕ 30ರಂದು ಭಾರತ ಸಂವಿಧಾನ ಒಪ್ಪದವರು ಭಾರತ ಬಿಟ್ಟು ತೊಲಗಲಿ ಎನ್ನುವ ಜನತಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಮೌನೇಶ್ ಜಾಲಿವಾಡಿಗೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಈ ಸಮಾವೇಶದಲ್ಲಿ ಸಿಂಧನೂರಿನಿಂದ ರೈತ, ಕಾರ್ಮಿಕ, ದಲಿತ, ಶೋಷಿತ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗಗಳ ಹಾಗೂ ಸಂವಿಧಾನ ಒಪ್ಪುವ ಜನತೆಯು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಮಾವೇಶವನ್ನ ಯಶಸ್ವಿಗೊಳಿಸಲು ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗ ಭಾಗವಹಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಯೋಜಕರುಗಳಾದ ನಾರಾಯಣ ಬೆಳಗುರ್ಕಿ, ಮೌನೇಶ್ ಜಾಲ್ವಾಡ್ಗಿ, ಬಸವರಾಜ ಗುಡಿಹಾಳ್, ಮಹಂಕಾಳಪ್ಪ ಮಲ್ಲಾಪುರ್, HR Hosmani, Asif ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಇವತ್ತು ಸಿಂಧನೂರಿನಲ್ಲಿ ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗ ಸಿಂಧನೂರು ಸಂಯೋಜಕರ ಬಳಗದಿಂದ ಕೂಡ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತೀನಿ. ಜೊತೆಗೆ ರೈತ ಸಂಘದ ಹೋರಾಟಗಾರರಂತ ಬಸವರಾಜ್ ಗೋಡ್ಯಾಳ್ ಅವರಿಗೂ ಕೂಡ ಸ್ವಾಗತ. ಮತ್ತು ನಾರಾಯಣ ಬೆಳಗುರ್ಕಿ ಸರ್ ಇದ್ದಾರೆ, ಮತ್ತು ಮಹಾಕಾಳಪ್ಪ ಸರ್ ಇದ್ದಾರೆ, ಗಟ್ಟಿಬೈಯಿಂದ ಆಸಿಫ್ ಅವರಿದ್ದಾರೆ, HR Hosmani ಅವರಿದ್ದಾರೆ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ನಾವು ತಮ್ಮೆಲ್ಲರಿಗೂ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸೋದೇನಂತಂದ್ರೆ, ಇವತ್ತೇನು ದೇಶದಲ್ಲಿ ನಿರಂತರವಾಗಿ RSS ಮತ್ತು BJP ಸಂಘ ಪರಿವಾರ ಪ್ರೇರಿತ ಶಕ್ತಿಗಳು ಭಾರತದ ಸಂವಿಧಾನದ ಮೇಲೆ ನಿರಂತರವಾಗಿ ಭಾವನಾತ್ಮಕ ದಾಳಿ ಮಾಡೋದ್ರ ಮುಖಾಂತರ ಸಂವಿಧಾನವನ್ನು ವಿರೋಧಿಸ್ತಾ ಬರ್ತಿದ್ದಾರೆ. ನೀವು ಕಳೆದ ಬಾರಿ ನಿಮಗೆಲ್ಲ ಗೊತ್ತಿದೆ, ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನವನ್ನು ಚೇಂಜ್ ಮಾಡಬೇಕಂತೇಳಿ ಹೇಳಿಕೆಯನ್ನು ಕೊಡ್ತಾರೆ. ಮತ್ತೆ ಮೊನ್ನೆ ಮೊನ್ನೆ ನಡೆದಂಥ ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಮಿತ್ ಶಾ ಅವರು ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾತಾಡೋದ್ರ ಮುಖಾಂತರ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬರ ಬಗ್ಗೆ ಅಗೌರವವನ್ನು ತೋರುವಂಥದ್ದು. ಆ ನಿಟ್ಟಿನಲ್ಲಿ ಇಂತಹ ಸಂವಿಧಾನವನ್ನು ವಿರೋಧಿಸುವಂತಹ ಶಕ್ತಿಗಳು ನಿರಂತರವಾಗಿ ಸಂವಿಧಾನವನ್ನು ವಿರೋಧಿಸ್ತಾ ಬರ್ತಿದ್ದಾರೆ. ಮತ್ತು ರೈತ ಕಾರ್ಮಿಕರ ಮೇಲೆ, ದಲಿತರ ಮೇಲೆ, ಶೋಷಿತರ ಮೇಲೆ, ವಿದ್ಯಾರ್ಥಿ ಯುವಜನರು, ಮಹಿಳೆಯರ ಏಳಿಗೆಯನ್ನು ಸಹಿಸದೆ ಇವತ್ತು ಸಂಘ ಪರಿವಾರ ಇರ್ಬೋದು ಮತ್ತು ಕೋಮುವಾದಿ ಮನುವಾದಿ ಶಕ್ತಿಗಳು ಕೂಡ ನಿರಂತರವಾಗಿ ಶೋಷಣೆಯನ್ನು ಮಾಡ್ತಾ ಬಂದಿದ್ದಾವೆ. ಆ ನಿಟ್ಟಿನಲ್ಲಿ ಇಂತಹ ಈ ಎಲ್ಲ ಶೋಷಣೆಯನ್ನು ವಿರೋಧಿಸುವ ನಿಟ್ಟಿನಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಇದೇ ದಿನಾಂಕ 30ರಂದು ಲಿಂಗಸೂರಿನಲ್ಲಿ ಈ ನಾಡಿನ ಎಲ್ಲ ಪ್ರಜ್ಞಾವಂತರು, ರೈತ ಕಾರ್ಮಿಕರು ಮತ್ತು ಎಲ್ಲ ಪ್ರಜ್ಞಾವಂತ ಚಳವಳಿಗಾರರು ಸಮಾವೇಶವನ್ನು ಹಮ್ಮಿಕೊಂಡಿರುವಂಥದ್ದು. ಆ ನಿಟ್ಟಿನಲ್ಲಿ ಸಿಂಧನೂರಿನಿಂದ ಕೂಡ ಆ ಒಂದು ಚಳವಳಿಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಜನರಿಗೆ ಕರೆಯನ್ನು ಕೊಡೋದ ನಿಟ್ಟಿನಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಸಿಂಧನೂರಿನ ಹೋರಾಟಗಾರರಾಗಿರುವಂತಹ ಮತ್ತು
ಇದೇ ತಿಂಗಳ ದಿನಾಂಕ 30ನೇ ತಾರೀಕಿಗೆ ಲಿಂಗಸೂರಲ್ಲಿ ಎಲ್ಲ ಎಡಪಂಥೀಯ ಮತ್ತು ಪ್ರಗತಿಪರ ಶಕ್ತಿಗಳು ಜಂಟಿಯಾಗಿ ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗ ಅನ್ನುವಂಥ ಒಂದು ಫೋರಂ, ಆಂಟಿ ಮನುವಾದಿ ಫ್ಯಾಸಿಸ್ಟ್ ಪೀಪಲ್ಸ್ ಫೋರಂ ಅಂತೇಳಿ ಆ ಒಂದು ರಂಗದ ಮುಖಾಂತರ ಬೃಹತ್ತಾದಂಥ ಸಮಾವೇಶವನ್ನು ಇವತ್ತು 30ನೇ ತಾರೀಕಿಗೆ ಕೈಗೊಂಡಿದೆ. ಈ ಸಮಾವೇಶ ಮಾಡುವ ಉದ್ದೇಶ, ಲಿಂಗಸೂರಲ್ಲಿ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಭಾರತ ದೇಶ ಒಂದು ಬಹುತ್ವ ನೆಲೆಗಟ್ಟಿನಿಂದ ಕೂಡಿರ್ತಂಥ ಬಹು ಜಾತಿ, ಬಹು ಧರ್ಮಗಳು, ಬಹು ಭಾಷೆ, ಬಹು ಸಂಸ್ಕೃತಿಗಳಿರುವಂಥ ದೇಶ. ಇಂಥ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಸಂವಿಧಾನ. ಸರ್ವ ಧರ್ಮ ಸಮನ್ವಯ, ಸರ್ವ ಜಾತಿಗಳ ಏಳಿಗೆ ಮತ್ತು ಒಟ್ಟಾರೆ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿದಂಥ ಬುನಾದಿ ಸಂವಿಧಾನ.